ಬಳ್ಳಾರಿ ಅಂತ ಅಂದ್ರೆ ಮೆಣಸಿನಕಾಯಿಗೆ ಫೇಮಸ್ಸು, ಅದರಲ್ಲೂ ಬ್ಯಾಡಗಿ ಮೆಣಸು ಅಂತ ಅಂದ್ರೆ ಬಹಳ ಅದ್ಭುತನೇ ಸರಿ. ಇಲ್ಲಿ ನೋಡಿ, ಎಲೆಗೊಂದು ಕಾಯಿ, ನೋಡೋದಕ್ಕೆ ಒಂದು ಸೊಗಸು. ನಮಸ್ತೆ ರೈತ ಬಾಂಧವರೇ, Golden Soil Nature India Private Limited ವತಿಯಿಂದ ಇಂದು ನಾವು ಮೂಕಬೊಮ್ಮನಾಳ್ ಅನ್ನೋ ಗ್ರಾಮಕ್ಕೆ ಬಂದಿದ್ದೇವೆ. ಬಳ್ಳಾರಿ ಜಿಲ್ಲೆ, ಬಳ್ಳಾರಿ ತಾಲೂಕು. ಮೆಣಸಿನಕಾಯಿ ಬೆಳೆ ಮಾಡೋದು ಇವತ್ತು ಬಹಳ ಸಮಸ್ಯೆನೇ ಸರಿ. ರೈತರಿಗೆ ಯಾವ್ಯಾವ ಸಮಸ್ಯೆ ಕಾಡುತ್ತೆ? ವೈರಸ್ಸು, ಟ್ರಿಪ್ಸು, ಜೊತೆಗೆ ಮಳೆ ಇಲ್ಲ, ವಾತಾವರಣ ವ್ಯತ್ಯಾಸ, ಜಾಸ್ತಿ ಟೆಂಪ್ರೇಚರು, ಈ ನೀರಿನ ಸಮಸ್ಯೆ, ಎಲ್ಲ ಸಮಸ್ಯೆ ನಡುವೆನೂ ಅದ್ಭುತವಾಗಿ ಬೆಳೆ ಬಂದಿದೆ ಅಂತಂದರೆ ಬಹಳ ಅಚ್ಚರಿನೇ ಸರಿ. ನಮ್ಮ ಮೆಣಸಿನ್ಕಾಯಿ ಬೆಳೆಯನ್ನು Golden Soil ಉತ್ಪನ್ನ ಬಳಸಿ ಬೆಳೆದಿರೋಂಥ ರೈತರು ನಮ್ಮ ಜೊತೆ ಇದ್ದಾರೆ. ಅವ್ರನ್ನ ಪರಿಚಯ ಮಾಡ್ಕೊಳ್ಳೋಣ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ತಮ್ಮ ಹೆಸರು ಸರ್?
ಡಿ ನಾಗರಾಜ್ ಗೌಡ ಅಂತ.
ಊರು ಸರ್?
ಬೊಮ್ಮನಾಳ್ ಗ್ರಾಮ.
ಎಷ್ಟು ಎಕರೆ ಮೆಣಸಿನ್ಕಾಯಿ ಇದೆ ಸರ್ ಇದು?
ಇವಾಗ ಇದು 3 ಎಕರೆ ಐತಿ ಮೇಡಮ್.
3 ಎಕರೆ ಇದೆ ಸರ್. ಇವಾಗ Golden Soil ಉತ್ಪನ್ನಗಳನ್ನ ಬಳಸಿ ಈಗ ಮೆಣಸಿನ್ಕಾಯಿ ಮಾಡಿದಿರಲ್ಲ, ನಿಮ್ಗೆ ತೃಪ್ತಿ ಇದೆಯಾ?
ಭಾಳ ಸಂತೋಷ ಮೇಡಮ್.
ನಾವು ಆಲ್ರೆಡಿ ತೋಟ ಎಲ್ಲ ತೋರಿಸ್ಕೊಂಡು ಬಂದಿದೀವಿ ನಾವು.
ಭಾಳ ಸಂತೋಷ. ಹೌದು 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 ಮೇಡಮ್.
ಯಾಕೆಂದ್ರೆ ಫಸ್ಟ್ ನಿಮ್ಮನ್ನ ಪರಿಚಯ ಮಾಡ್ಕೊಂಡಿಲ್ಲ, ನೀವು ಬರೋ ಮುಂಚೆನೆ ನಾವು ತೋಟಕ್ಕೆ ಬಂದು ಪ್ರತಿಯೊಂದು ಗಿಡ ರೆಂಬೆ ಎತ್ತಿ ಯಾವ ಥರ ಕಾಯಿ ಇದೆ ಅಂತ ನೋಡಿ, ಕಾಯಲ್ಲಿ ಯಾವ ರೋಗ ಇದೆ, ಎಲೆನಲ್ಲಿ ಯಾವ ರೋಗ ಇದೆ ಎಲ್ಲಾನು ನಾವು ನೋಡ್ದ.
ಹ್ಞೂ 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 ಹ್ಞೂ
ಸರ್, ಯಾವ ರೋಗಗಳು ನಿಮ್ಗೆ ಇಲ್ಲಿ ಕಾಣಿಸ್ತಾ ಇದೆಯಾ? ಮಚ್ಚೆ ರೋಗ ಆಗ್ಬೋದು, ಟ್ರಿಪ್ಸು, ವೈರಸ್ಸು, ಆ ಥರ ಏನಾದ್ರು ಸಮಸ್ಯೆ ಇದೆಯಾ?
ಯಾವ ರೋಗ ಇಲ್ಲ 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 ಮೇಡಮ್, ಇಲ್ಲ ಮೇಡಮ್, ಇಲ್ಲ. ಮಚ್ಚೆ ರೋಗ ನೋಡ್ರಿ ಮೇಡಮ್, ಅಲ್ಲಿ ಕಾಯಿ ಹಸೆ ಒಣಗೋದಾವಲ್ಲ, ಒಂದು ಮಚ್ಚೆ ತೋರ್ಸ್ರಿ ಮೇಡಮ್.
ಹಾ, ಒಂದ್ ಯಾವ ರೋಗನೂ ಇಲ್ಲ ಸರ್.
ಇದ್ರಾಗ ಒಂದು ಮಚ್ಚೆ ನೋಡ್ಸ್ರಿ ನೋಡ್ರಿ.
ಇದು ಯಾವ ವೆರೈಟಿ ಮೆಣಸಿನ್ಕಾಯಿ ಸರ್?
ಹಾಂ, 240.
204,
ಹ್ಞೂ
2043.
43.
2043 ಸಿಜೆಂಟಾ ವೆರೈಟಿ ಮೆಣಸಿನ್ಕಾಯಿ.
ಹ್ಞೂ ಹ್ಞೂ ಹ್ಞೂ
ಒಟ್ಟಾರೆ ಈಗ Golden Soil ಉತ್ಪನ್ನ ಬಳಸಿ ಈಗ ನೀವೇ ಹೇಳ್ತಾ ಇದ್ರಿ ಒಂದು ಗಿಡಕ್ಕೆ 150ರಿಂದ 200 ಕಾಯಿ ಇದೆ ಅಂತ.
ಹ್ಞೂ ಹ್ಞೂ
ಈಗ ಅದ್ಭುತವಾಗಿ ಬೆಳೆ ಬಂದಿರೋದಕ್ಕೆ ನಿಮ್ಗೆ ಖುಷಿ ಇದೆಯಾ
ಸ್ವರ್ಗ ಕೆಳಗಡೆ ಕೆಂಪರಿಂದ ಕೆಳಗೆ
ಖುಷಿ ಐತೆ ಮೇಡಮ್, ಖುಷಿ ಖುಷಿ
ಸರ್? ಈಗ
ಎಲ್ಲಿಗೆ?
ಇದೆ.
ಬಳ್ಳಾರಿ ರೈತರು ರಾಸಾಯನಿಕಕ್ಕೆ ಒಗ್ಗೊಂಬಿಟ್ಟಿದ್ದಾರೆ.
ಹ್ಞೂ ಹ್ಞೂ
ರಾಸಾಯನಿಕ ಬಳಸಿದ್ರೇನೆ ಮೆಣಸಿನ್ಕಾಯಿ ಬೆಳೆ ಬರೋದು ಅಂತ ಅನ್ಕೊಂತಾರೆ.
ಹ್ಞೂ
ಮತ್ತೆ ರಾಸಾಯನಿಕದ ಖರ್ಚು ಎಷ್ಟು ದುಬಾರಿ ಇವತ್ತು, ಮತ್ತೆ ಆ ರೋಗಗಳು ಕಂಟ್ರೋಲಿಗೆ ಬರುತ್ತಾ?
ಹೌದು ಮೇಡಮ್.
ಇದ್ರ ಬಗ್ಗೆ ಎಲ್ಲ ನೀವು ಯೋಚನೆ ಮಾಡಿದ್ರೆ ರಾಸಾಯನಿಕ ಬೆಸ್ಟ್ ಅನ್ಸುತ್ತಾ, Golden Soil ಬೆಸ್ಟ್ ಅನ್ಸುತ್ತಾ ನಿಮ್ಗೆ?
ಹ್ಞೂ ಇವಾಗ ಮಾಡಿವಲ್ಲ ಮೇಡಮ್, ಗೋಲ್ಡನ್ ಇದೇ ಬೇಷ್ ಅಂತ ನಾವು ಇದು ನಿಮ್ಮನ್ನು ಕರೆ ಕಳ್ಸ್ಕೊಂಡು ಕೇಳ್ತಾ ಇರೋದು. ಇದನ್ನೇ ಈ ಸರಿ ಮಾಡ್ಬೇಕಂತ ನಾವು ಮನಸ್ಫೂರ್ತಿಯಾಗಿ ಒಪ್ಕೊಂಡಿವಿ.
ಒಪ್ಕೊಂಡಿದ್ದೀರಾ?
ನೀವೇ ನೋಡಿರಲ್ಲ ಮೇಡಮ್, ಹೊಲ ಮಾಡಿರೋದು ನಾವೇ ಅಲ್ಲ, ನಾವು ಒಪ್ಕೊಂಬಿಡಿದ್ರೆ ಹೆಂಗೆ ಮತ್ತೆ?
ನೀವೇ ರೈತರ ಒಪ್ಪದ್ಮೇಲೆ ಇನ್ಯಾರು ಒಪ್ಪೋ ಅವಶ್ಯಕತೆ ಏನಿಲ್ಲ.
ಅಕ್ಕಪಕ್ಕ ರೈತರು ಏನು ಹೇಳ್ತಾರೆ ಸರ್ ಇಲ್ಲಿ ನಿಮ್ಮ ತೋಟ ನೋಡಿದವರು?
ಸರ್, ಈ ಹೊಲನ ಒಂದು 20-30 ಜನ ಬಂದು ನೋಡ್ಯಾರ ಸರ್,
ಹಾಂ,
ನೋಡೋಗಿದ್ದಾರೆ.
ನೋಡ್ಯಾರ.
ಏನಂತಾರೆ ಸರ್ ಅವರು?
ಭಾಳ ಬೇಸತ್ತಪ್ಪ, ಭಾಳ ಬೇಸತ್ತ. ಆದ್ರೆ ಇನ್ನು ನಮ್ಮ ತಮ್ಮ ಮೇಡಮ್ ಫ್ಯಾಕ್ಟ್ರಿಗೆ ಹೋಗಿ ಬರ್ತಾನೆ, ಕೆಲಸ ಮಾಡ್ತಾನೆ ಎಲ್ಲ.
ಹಾ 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 ನಿಮ್ದು ಇನ್ನೂ 2.5 ಎಕರೆ ಆ ಕಡೆ ಇದೆ, ಇರ್ಲಿ ಸರ್.
ಈ ಇದರಿಂದ ಇನ್ನು ಇದು ಇಲ್ಲ ಅನ್ಸ್ತ. ಆ ಕಡೆ ಐತಿ ಮೇಡಮ್, ಆ ಕಡೆ ಐತೆ.
ಇವಾಗ ಗೋಲ್ಡನ್
ಹ್ಞೂ ಹ್ಞೂ
ಅದಕ್ಕೂ ಹೋಗಿ ನೋಡೋಣ. ಅದಕ್ಕೂ ಮಾಡಿದ್ದೀರಾ?
ರಾಸಾಯನಿಕ
ಹಾಂ, ಮಾಡೀವಿ ಸರ್.
ಅದಕ್ಕೂ ಯೂಸ್ ಮಾಡಿದ್ದೀರಾ? ಅದು ಹೋಗಿ ನೋಡೋಣ. ಇದು ಫಸ್ಟ್ನೇ ತೋಟ.
ಹ್ಞೂ, ಇಲ್ಲೇ ನೋಡಿ ಬರ್ರಿ ಮೇಡಮ್, ಇದೇ ಇದೇ ಮ್ಯಾಲೆ ಇರೋದು.
ಈಗ ಹೋಗೋಣ.
ಹ್ಞೂ ಹ್ಞೂ
ರಾಸಾಯನಿಕದ ಖರ್ಚಿಗೂ Golden Soil ಖರ್ಚಿಗೂ ಏನು ಹೇಳ್ತೀರಾ? ಯಾಕೆಂದ್ರೆ ರೈತರು ಇವತ್ತು ಖರ್ಚು ವೆಚ್ಚದ್ದು ಯೋಚನೆ ಮಾಡಬೇಕು.
ಹ್ಞೂ ಹ್ಞೂ
ಇವತ್ತು ಇರೋ ಬೆಲೆ ನಾಳೆ ಇರೋದಿಲ್ಲ. ಇವತ್ತು 100 ರೂಪಾಯಿ ಇದ್ರೆ ನಾಳೆ 50 ರೂಪಾಯಿ ಆಗ್ಬೋದು, 20 ರೂಪಾಯಿ ಆಗ್ಬೋದು.
ಹೌದು ಮೇಡಮ್.
ಆದ್ರೆ ಖರ್ಚು ವೆಚ್ಚದ ಏನು ಹೇಳ್ಬೋದು ಸರ್?
ನೋಡಿ ಮೇಡಮ್, ಖರ್ಚು ವೆಚ್ಚದ ನೀವು ಅಂದ್ರಲ್ಲ ಮೇಡಮ್, ನಾವು ರೈತರು ಬಂದಿವಲ್ಲ, ನಿಮ್ಮ ಖರ್ಚು ಕಡಿಮೆ ಆಗ್ತತೆ, ಅವ್ರ ಖರ್ಚು ಹೆಚ್ಚಾಗ್ತತೆ ಅಂತೇಳಿ ಅವ್ರು ಡಿಫ್ರೆನ್ಸ್ ನೋಡಂಗಿಲ್ಲ ಮೇಡಮ್.
ಹಾ ಹಾ ಹಾ
ಕೆಲಸ ಏನು ಮಾಡುತ್ತೆ ಅಂತ ನೋಡ್ತೀವಿ ಮೇಡಮ್ ನಾವು.
ಹೌದು.
ಹೊಲದಲ್ಲಿ ಕೆಲಸ ಯಾರು ಇವಾಗ ನಾರಾಜ್ ಹೊಲ್ದಾಗ ಏನು ಕೆಲಸ ಮಾಡ್ತೀವಿ, ಮದ್ದು ತಂದು ಹೊಡೆದಾನ, ಏನು ಹೊಡೆದಾನ, ಗೋಡನ್ ಶಾಲ್ದು ಹೊಡೆದಾನ, ಇಂಗ್ಲೀಷ್ ಮದ್ದು ಹೊಡೆದಾನ, ಏನು ಹೊಡೆದಾನ, ಇಲ್ಲ ಗೋಡನ್ ಶಾಲ್ದಿಂದ ಮದ್ದು ಹೊಡೆದಾನಂದ್ರೆ ನೀನು ಏನು ಮಾಡ್ತೀವಿ ಗೊತ್ತಿಲ್ಲ.
ಹಾ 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 ಹಾ
ಅವು ನಾವು ತಾಮಂದು ಹೊಡೆದೇ ಒಂದು ಲೆಕ್ಕ ಮೇಡಮ್. ನಮ್ಮ ರೈತರು
ಇನ್ನೂ
ಹಾ
ನಾವು ಖರ್ಚು ಹೆಚ್ಚು ಹಾಕೋದಲ್ಲ ಮೇಡಮ್.
ಒಂದು ಮೇಡಮ್ ಇದು.
ಹೌದು.
ನಮ್ಮ ಕೆಲಸ ಏನೋ ನಮ್ಮ ಮೆಣಸಿನ್ಕಾಯಿ ನಾವು ಗಿಡ ಬೆಸುತ್ತಾ ಇಲ್ಲ ನೋಡ್ಕೊಂತೀವಿ ಮೇಡಮ್.
ಹಾ ಹಾ
ಖರ್ಚು ಇಷ್ಟು ಬರ್ತಾ ಅಷ್ಟು ಬರ್ತಾ ನಾವು ಅಂದಾಜು ನೋಡಂಗಿಲ್ಲ, ನೋಡಂಗಿಲ್ಲ.
ಅಂದಾಜ್ ನೋಡಂಗಿಲ್ಲ ರೈತರು. ಅದೇ ಇವತ್ತು ರೈತರ ಸಮಸ್ಯೆನೂ ಅದೇ, ರೈತರ ಧಾರಾಳ್ತನನೂ ಅದೇ.
ಅದೇ ಹೌದು ಮೇಡಮ್,
ಖರ್ಚು ಅವ್ರಿಗೆ ಲಾಸ್ ಆಗ್ಲಿ ಲಾಭ ಬರ್ಲಿ, ಬೆಳೆ ಚೆನ್ನಾಗ್ ಬರ್ಬೇಕು ಅಷ್ಟೇ.
ಬೆಳೆ ಚೆನ್ನಾಗಿ ಬರ್ಬೇಕು ನಮ್ಗೇನು.
ಆಮೇಲೆ ಇನ್ನೊಂದು ಮೇಡಮ್ ಖುಷಿ ಅಂದ್ರೆ ನಮ್ಗೆ ಈ ಥರ ಬರ್ತತಲ್ಲ, ಏನು ರೋಗ ಇರೋದಿಲ್ಲ, ಚಿಗುರು ಹಂಗ ಬರ್ತತ್ ನೋಡ್ರಿ.
ಹಾ ಹಾ ರೀ ಅಲ್ಲಿ ತೋರ್ಸಿ
ಇದು ಚಿಗುರು ಹಂಗ ಬರ್ತತಿ ಇದು.
ಚಿಗುರು. ಹೌದು.
ಚಿಗುರು ಹಂಗ ಬರ್ತದೆ. ಕಾಯಿ ಇಷ್ಟು ಕಾಯಿ ಇದ್ರ ಸುತ್ತ ಇಷ್ಟು ಚಿಗುರು ಬರ್ತತ ಅಂದ್ರೆ, ಈ ಚಿಗುರು ಬಂದ್ರೆ ಹೂವು ಬರ್ತತೆ.
ಮತ್ತೆ ಚಿಗುರಲ್ಲಿ ಹೂವ ಬರುತ್ತೆ, ಹೂವ ಬರುತ್ತೆ.
ಈ ಚಿಗುರು ಐತೆ ಅಂದ್ರೆ ಮೇಡಮ್, ನೀನು ಇನ್ನ 2 ತಿಂಗಳು ಇಡು, ಒಂದು ಮಚ್ಚೆ ರೋಗ ಬರಕಲ್ಲ, ಏನು ಬರಕಲ್ಲ.
ಹಾ ಏನು ಬರೋದಿಲ್ಲ.
ಗಿಡ ಕೆಟ್ಟತ್ತಂದ್ರೆ ಮಚ್ಚೆ ರೋಗ ಬರ್ತೈತೆ ಮೇಡಮ್.
ಖರ್ಚು ಸರ್ ಕೆಮಿಕಲ್ ಹೊಡೆದಕ್ಕ
ಗಿಡ ಕೆಟ್ಟಿಲ್ಲ,
ಗಿಡ ಕೆಟ್ಟಿಲ್ಲ.
ಇದಕ್ಕೆ ಕಲರ್ ಇದೆ, ಕಲರ್ ಐತೆ ಸರ್.
ಗಿಡ ಕೆಟ್ಟಿಲ್ಲ. ಹೌದು.
ಹಾಂ
ಇನ್ನೊಂದು ಮೇಡಮ್ ಏನು ಮಾಡಿದ್ವಿ ಅಂದರೆ
ಈ ಥರ ಇಡುವಾಗ ಹುಟ್ಟಿದಾಗ್ಲಿದ್ದ ಈ ಥರ ಐತೆ ಇದು.
ಹಾ ಹಾ
ಹುಟ್ಟಿದಾಗ್ಲಿದ್ದ ಈ ಥರ ಐತೆ ಅಂದ್ರೆ ಮೆಣಸಿನ್ಕಾಯಿಗೆ ಏನು ಇದಿರೋದಿಲ್ಲ, ರೋಗ ಇಲ್ಲ ಅಂತ ಲೆಕ್ಕ.
ಏನಿಲ್ಲ ಸರ್. ಈಗ ಗೋಲ್ಡನ್ ಸಾಯಿಲ್ನ ನೀವು ಮನಸ್ಪೂರ್ವಕವಾಗಿ ಒಪ್ಕೊಂತೀರಾ? ಇಲ್ಲಿರೋ ರೈತರು ಎಲ್ಲಾರನ್ನೂ
ಒಪ್ಕೊಂಡ್ರಿ ಮೇಡಮ್?
ಎಲ್ಲ ಒಪ್ಕೊಂತೀವಿ ಸರ್,
ಕೇಳ್ತಿದ್ದೀನಿ. ಶ್ರೀಧರ್ ಸರ್, ನೀವು 3 ವರ್ಷದ ರೈತರು, ನೀವೇನ್
ಏ ಒಪ್ಕೊಂಡ್ರಿ ಮೇಡಮ್.
ನೋಡಿ ಮೇಡಮ್,
ಹೇಳ್ತೀರಾ?
ಒಪ್ಕೊಂತೀವಿ ಸರ್ ಮೇಡಮ್.
ಸೀರಿಯಸ್ ನಾವು ಮಾಡ್ತಾ ಇದೀವಲ್ಲ, ನಿಮ್ದು ಇರ್ಬೋದು ಇದಂತೆಲ್ಲ, ನಮಗಂತೂ ಕೆಲಸ ರಿಸಲ್ಟ್ 190% ಐತೆ ಮೇಡಮ್.
ಹಾ ಹಾ 100ಕ್ಕೆ 90 ಭಾಗ ಒಪ್ಪಿದ್ದೀರಾ?
90% ರಿಸಲ್ಟ್ ಐತೆ.
ಹಾ ಹಾ
ಯಾವೇ ರೈತರು ಮಾಡಲಿ ಧೈರ್ಯವಾಗಿ ಫೋನ್ ಮಾಡಿ ಹೇಳ್ತಾ ಇದೀವಿ ನಾವು.
ನೀವೇ
ಹೇಳ್ತಾ ಇದ್ದೀರಾ.
10 ಎಕರೆಯಲ್ಲಿ ನೀವು
ನೋಡ್ತಾ ಇದೀರಲ್ಲ ಮೇಡಮ್.
ಹಾ
10 ಎಕರೆ ಮೆಷಿನ್ ಹಿಡಿತದೆ ರೈತಪ್ಪ ಅಂತಂದರೆ ನೀವು 2 ಎಕರೆ ಗೋಡನ್ ಶಾಲೆ ಮಾಡ್ರಿ ಅಂತ ಧೈರ್ಯವಾಗಿ ಹೇಳ್ಬೋದು ಮೇಡಮ್.
ಹಾ ಮಾಡ್ಬೋದು
199% ನಾವು ಹೇಳ್ತೀವಿ ಮೇಡಮ್.
ಹೇಳ್ತೀರಾ?
ಈ
ನಾವು ಪ್ರಯತ್ನ ಮಾಡಿ ಮೇಡಮ್,
ಹಾ
ಹೆಂಗೆ ಮೇಡಮ್
ನೀವು ಕೊಡ್ಬಾರ್ದು ಅಂತ ಹೇಳ್ತೀರಿ ಮೇಡಮ್ ಒಂದು ಟೈಮ್ನಲ್ಲಿ.
ನೋಡಿ ಅಲ್ಲಿ. ಹೌದು, ತಿಳ್ಕೊಬೇಡಿ.
ಹುಟ್ಟಿದಾಗ
ಗೋಲ್ಡನ್ ಸಾಯಿಲ್ದು ನಮ್ಮದು, ನಮ್ಮ ಕಂಪನಿ ಇದು ಏನು ಹೇಳ್ತೀವಿ ಅಂದರೆ ಪ್ರಾರಂಭಿಕ ಹಂತದಿಂದ ಬಳಸಿ ಅಂತ ಹೇಳ್ತೀವಿ.
ಅಂತದಿಂದ ಬೆಸ ಅಂತ ಇದೆಯಲ್ಲ ಮೇಡಮ್ ನೀವು.
ಹೌದು, ಅರ್ಧದಲ್ಲಿ ಅಂದರೆ ನಾವು.
ನಾವೇನು ಮಾಡಿವಿ ಅಂದರೆ ರಿಸಲ್ಟ್ ಬರ್ತಾ ಇಲ್ಲ, ನಮ್ಮ ಮುಂದಕ್ಕೆ ರೈತರಿಗೆ ಹೇಳ್ಬೇಕಂತ ಅನುಭವ ಆಗ್ತಂತೇಳಿ ನಾವು ಸ್ವತಃ ಸ್ವಂತ ಕೊಟ್ಟು ನೋಡಿಸಿದ್ವಿ ಮೇಡಮ್.
ಹಾಂ ಹೌದು. ಓಕೆ.
ಅವ್ರು ನೋಡಿ ವಾರಕ್ಕೊಂದ್ಸಲ ಬರ್ತಾರ.
ಹಾಂ
ಈ ನೀವು ಯಾವಾಗ ಬೆಳೆಸಿಲ್ಲ ಈ ಗಿಡ ಇಷ್ಟು ಮೆಣಸಿನ್ಕಾಯಿ ನಿಮ್ದ ಬಲ ಐತೆ ಅಂತಾರೆ ಮೇಡಮ್.
ಬರ ಬರ ರಮೇಶ, ಬಾ ನಡೆ.
ಅವ್ರು 20 ವರ್ಷ ಅಂತ ಬೆಳೆಸ್ತಾರ
ಹಾಂ
ಗೋಡೆ ಶಾಲೆ ಮಾಡಿದಲ್ಲ ಸರ್, ಅದು ಇಂಗ್ಲೀಷ್ ಮದ್ದಿಗೆ ಇದಕ್ಕೆ ನಮ್ಮ ಗೋಡೆ
ಹಾಂ
ಇದು ಕಾಪಿ ಮೇಡಮ್.
ಶಾಲೆಗೆ ಡಿಫ್ರೆನ್ಸ್ ಏನಂತ ನಿಮ್ಗೆ ನೋಡ್ಸಕತ್ತೀವಿ ಮೇಡಮ್.
ಇದು
ಅದು ನೋಡಬೇಕು ನೋಡಬೇಕು
ಹಾಂ ನಡೀರಿ ನಡೀರಿ, ಅದೊಂದು
ನೋಡ್ಬೇಕಲ್ಲ ಸರಿ.
ನೋಡಬೇಕು.
ಅದೊಂದು ಬೇಕೇ ಬೇಕು.
ಇನ್ನೊಂದು
ಕಾಯಿ ಹೆಂಗಿದೆ ಸರ್? ಗಿಡ ಎಲ್ಲ ಸರ್ಸಿ ಬರ್ತಾ ಇದ್ದೀರಾ ಆ ಕಡೆಯಿಂದ?
ಚೆನ್ನಾಗಿದೆ ಸರ್, ಕಾಯಿ ಚೆನ್ನಾಗೈತೆ.
ಕಾಯಿ
ಬರ
ನಮ್ಕಿನ್ನ ಡಬಲ್ ಐತೆ ಸರ್ ಕಾಯ್ದು.
ನಿಮ್ದಕ್ಕಿನ್ನ ಡಬಲ್ ಇದೆ.
ಹಾಂ, ಡಬಲ್ ಐತೆ.
ನೀವು ಅವತ್ತು ನಮ್ಗೆ ಅಲ್ಲಿ ಸಿಕ್ಕಿದ್ರಿ, ಶ್ರೀಧರ್ ಸರ್ ತೋಟಕ್ಕೆ ಬಂದಾಗ ಬಂದು ಮಾತಾಡ್ಸಿದ್ರಿ ಸರ್.
ನಾವು ಇವ್ರ ಹೊಲ್ದಾಗ ಬಂದಿದ್ವಲ್ಲ ಅವತ್ತು ನಾವು. ಹಾಂ ಹಾಂ, ಅದೇ ಅದೇ ಅದೇ.
ಈಗ ನಾವು ಈ ತೋಟಕ್ಕೆ ಗೋಲ್ಡನ್ ಸಾಯಿಲ್ ಬಳಸಿದ್ದಾರೆ.
ಹ್ಞೂ,
ಈಗ ಈ ತೋಟದ ಅನಿಸಿಕೆ ಏನ್ ಹೇಳ್ತೀರಾ? ಶ್ರೀಧರ್ ಸರ್ ತೋಟದ್ದು ನೋಡಿದ್ರಿ, ಇವತ್ತು ಕಾಯಿ ಹರಿದು ಅಲ್ಲಿ ಲಾಟ್ ಹಾಕಿದ್ದಾರೆ.
ಹಾಕಿದೆ.
ಬಹಳ ಖುಷಿ ಆಯ್ತು, ಮಚ್ಚೆ ಇಲ್ಲದೆ ಅಷ್ಟು ಚೆನ್ನಾಗಿ ಬೆಳೆ ಬಂದಿದೆ, ಅವರು ಖುಷಿ ಪಟ್ರು ರೈತರು.
ಹ್ಞೂ
ಈ ತೋಟದ್ದು ನೀವು ಬೆಳೆ ನೋಡ್ಕೊಂಬಂದ್ರಿ, ಈಗ ಅಲ್ಲಿಂದ ನೋಡ್ಕೊಂಬಂದಿದ್ದೀರಾ ನೀವು.
ಹ್ಞೂ,
ಈ ತೋಟದ ಬಗ್ಗೆ ಏನ್ ಹೇಳ್ತೀರಾ ಸರ್?
ಕಾಯಿ ಅದೇ ನಮ್ಕಿನ್ನ ಇದು ಡಬಲ್ ಐತೆ ಮೇಡಮ್. ಹ್ಞೂ, ಡಬಲ್ ಐತೆ.
ಡಬಲ್ ಐತೆ. ಓಕೆ.
ಹ್ಞೂ
ಮತ್ತೆ ಇದು ಚಿಗುರು, ಇದ್ರ ಬಗ್ಗೆ ಹೂವು ಮತ್ತೆ ಹಂತ ಹಂತವಾಗಿ ಬರ್ತಾ ಇದೆಯಲ್ಲ, ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಹ್ಞೂ, ಹಾಂ, ಹಂಗೆ ಬರ್ತೈತೆ. ಮೇಲ್ಕೊರಿಗೆ ಹಂಗೆ ಸೈಜ್ ಕೂಡ ಹಂಗೆ ದಪ್ಪನಾಗೆ ಐತೆ ಮೇಡಮ್.
ದಪ್ಪನಾಗೆ ಇದೆ, ಪರವಾಗಿಲ್ಲ, ಚೆನ್ನಾಗಿದೆ ಅನ್ನಿಸ್ತಾ ಇದೆಯಾ ಸರ್?
ಹ್ಞೂ, ಏ ಚೆನ್ನಾಗೈತೆ, ಚೆನ್ನಾಗೈತೆ ಮೇಡಮ್. ಹ್ಞೂ, ಚೆನ್ನಾಗೈತೆ ಮೇಡಮ್.
ಈಗ ರಾಸಾಯನಿಕಕ್ಕೂ ಗೋಲ್ಡನ್ ಸಾಯಿಲ್ಗೂ ರಾಸಾಯನಿಕಕ್ಕೂ ಗೋಲ್ಡನ್ ಸಾಯಿಲ್ಗೂ ಅರ್ಧಕ್ಕಿಂತ ಕಡಿಮೆ ಖರ್ಚು ಮಾಡಿ ಇಷ್ಟು ಅದ್ಭುತವಾಗಿ ಇಳುವರಿ ಬಂದಾಗ ರೈತರು ಯೋಚನೆ ಮಾಡದೆ Golden Soil ಬಳಸ್ಬೋದಾ?
ಹ್ಞೂ, ಹ್ಞೂ ಇಲ್ಲ, ಹ್ಞೂ ಬಳಸ್ಬೋದು ಬಳಸ್ಬೋದು ಮೇಡಮ್. ಸ್ವಲ್ಪ ಮಾಹಿತಿ ಕೊಡೋರು ಆಗ್ಬೇಕು ಮೇಡಮ್, ಸ್ವಲ್ಪ ಯಾವ ಟೈಮಿಗೆ ಏನು ಹೊಡಿಬೇಕು.
ನಾವಿದೀವಿ, ನೀವೇನು ಚಿಂತೆ ಮಾಡಬೇಡಿ.
ಹಾಂ, ಈಗ
ಬಳ್ಳಾರಿ ಭಾಗದಲ್ಲಿ ಮೆಣಸಿನ್ಕಾಯಿ ಅಂತ ಅಂದ್ರೆ ಬೆಳೆನೂ ಅದೇ
ಹ್ಞೂ, ಕೊಡು.
ಅಲ್ಲಿ ಕೊಡ್ರಿ, ಇಟ್ಕೊಂತಾರೆ.
ತೆಗಿಬೇಕು.
ರಮೇಶ್ ರಮೇಶ್
ಮೆಣಸಿನ್ಕಾಯೇ ಇಲ್ಲಿ ಮೂಲ ಬೆಳೆ.
ಇಲ್ಲಿದೆ ಮೇಡಮ್.
ಇಡ್ತಾರೆ.
ಇದು ಹೆಂಗಿದೆ ಸರ್? ಇದು ಜೇನು ಒಂದು ಕಡ್ಡಿ ಮುರಿದಿದ್ದೀವಿ, ಹಿಡ್ಕೊಳ್ಳಿ.
ಅಲ್ಲಿ ಮುರಿದೋಗಿರೋದು ಅದು.
ಅದೇ ಅದೇ ಸರ್.
ಇದು ಹೆಂಗಿದೆ ನೋಡಿ, ಜೇನು ಥರ.
ಇಲ್ಲ ಐತಲ್ಲ ಸರ್, ನಮ್ಕಿನ್ನ ಡಬಲ್ ಐತೆ ಅಂತ ಹೇಳ್ತಾ ಇದೀವಲ್ಲ.
ವೇಟ್ ಹೆಂಗಿದೆ ನೋಡು, ವೇಟ್ ಮೇಡಮ್,
ಜೇನು ಜೇನು ಹೀಗೆ ಇರುತ್ತಾ?
ಹ್ಞೂ,
ಹಾ
ವೇಟ್ ಹೆಂಗಿದೆ
ವೆಯ್ಟ್ ಹೆಂಗಿದೆ ಸರ್?
ಇನ್ನೂ ಒಂದು
ತೂಕ ಹೆಂಗಿದೆ
ಅದು ಚೆನ್ನಾಗಿದೆ, ತೂಕ ಐತೆ.
ಮಚ್ಚಿಲ್ಲ, ಇನ್ನೊಂದಿಲ್ಲ, ಏನಿಲ್ಲ, ಇಷ್ಟು ಇದು ಬರ್ಬೇಕಂದ್ರೆ
ಹಾ, ಮಚ್ಚೆ ಇಲ್ಲ, ಏನೂ ಇಲ್ಲ, ಅದು ಖುಷಿ.
ಅದ್ರಾಗ ಹೋದ ಸಲ ಫಲ ಚೇಂಜ್ ಆಗಿದೆ ಮೇಡಮ್ ಇದು.
ಎಲೆ ಸುತ್ತ ನೋಡಿ ಮೇಡಮ್, ಎಲೆ ಎಲ್ಲನ್ನ ಎಲೆ ಎಲ್ಲನ್ನ ಒಂದು ಇದೈತೆ ಮೇಡಮ್,
ಹಾ ಹಾ
ಹೋದ ಸಲ ಮೆಕ್ಕೆಜೋಳ ಇಟ್ಟಿದ್ರಿ ಮೇಡಮ್.
ಮುದುರು.
ರೀ? ಮುಂದೆ.
ಇವಾಗ ಇದು 15 ದಿವಸ ಆಯ್ತು ಹೊಡೆದಿಲ್ಲ ಇನ್ನ, ಅಲ್ಲಿಗೆ ಇದು
ಹಾ ಇನ್ನೊಂದು. ಹಾ,
ಹುಷಾರು ಹುಷಾರು.
ಮಾಡಿಬಿಟ್ಟಿವಿ ಸಾಕಂತ.
15 ದಿನಕ್ಕೆ ಸ್ಪ್ರೇ ಮಾಡ್ತಾ ಇರೋದು Golden Soil.
ಅರ್ಧ ಬರ ಹಿಂಗೈತಿಲ್ಲ ಹೌದು
ಕೆಮಿಕಲ್ ಆದ್ರೆ ಎಷ್ಟು ದಿನ ಸ್ಪ್ರೇ ಮಾಡ್ತಿದ್ರಿ
ಅಲ್ಲ, ಹುಷಾರು ಹುಷಾರು.
ಅಲ್ಲ, ಅದು ಕೂಡ ಅರ್ಧ ಬಿದ್ದಂಗೆ ಐತೆ.
ಅದು ಮೇಡಮ್ ವಾರಕ್ಕೆ ಒಂದು ಸಲ ಮಾಡೀವಿ, 2 ಸಲ ಮಾಡೀವಿ.
ಸರ್? ಇಲ್ಲಿ ಕೇಳಿ, ರಾಸಾಯನಿಕ ಆದ್ರೆ ವಾರಕ್ಕೆ ಒಂದ್ಸಲ ಎರಡ್ ಸಲ
2 ಸಲ ಹೊಡೆದಾರ, 3 ಸಲ ಹೊಡೆದಾರ, ನಾವಂದ್ರೆ
ಹಾ,
ರಾಸಾಯನಿಕ
ಹೊಡೆದಿಲ್ಲ ಮೇಡಮ್. ಇದು
Golden Soil 15 ದಿನಕ್ಕೆ.
10 ದಿವಸ 12 ದಿವಸ ಅಲ್ಲ, ಈಗ ಹೊಡೆಯೋದು ಬಿಟ್ಟು 15 ದಿವಸ ಆಯ್ತು ಮೇಡಮ್.
ರಮೇಶ
ಎಲ್ಲನ್ನ ಒಂದು ಮುದುರ ಐತಾ ಎಲೆ, ಒಂದು ಮುದುರ ಐತಾ ನೋಡ್ರಿ.
ಏನಿಲ್ಲ ಏನಿಲ್ಲ.
ಈಗ ಹೊಡೆಯೋದು ಬಿಟ್ಬಿಟ್ರು ಮುದ್ರಿಲ್ಲ.
ಇವಾಗ ನಾವು ಫೋನ್ನಾಗಾದ್ರೆ ಏನೋ ಡೌಲ್ ಹೇಳ್ಕೊಬೋದು, ನೀವೇ ಹೇಳಿದಿರಲ್ಲ, ನೀವೇ ನೋಡ್ಕೊಂಬಿಡ್ರಿ.
ಹಾಂ, ಹೌದೌದು.
ಸರ್, ಲಾಸ್ಟ್
ಹಾಂ
ಸರಿ, ಇಲ್ಲಿ ನೋಡಿ.
ಹಾಂ
ಮೂರು ಇದು ರಿಚ್ ಪವರು ಮತ್ತು ಗ್ರೀನ್ ಗೋಲ್ಡು ಮೇಲೆಗಡೆ ಸ್ಪ್ರೇ ಮಾಡಿದ್ರು ಸರ್.
ಹಾಂ, ಮಾಡಿರೋದು ಹೆಂಗಿದೆ?
ಅದು ಕರ್ಕ್ ಹಂಗಿದೆ ಸರ್, ಇದು ಇದೆ ಕರ್ಕ್ ಹಂಗಿದೆ ಅದು.
ಅದೇ ಅದೇ ನೋಡಿ ಹೆಂಗಿದೆ ಕಾಯಿ.
ಹಾಂ ಹಾಂ
ಹಾಂ, ಭಾರಿ ಇದೆ ಬಿಡಿ.
ಅಲ್ಲ, ಇಲ್ಲಿಂದ ನಡ್ಕೊಂಡು ಹೋಗೋದೇ ಕಷ್ಟ ಕಾಯಿ.
ಅಲ್ಲ, ಇವತ್ತು ಬಳ್ಳಾರಿಲಿ ಮೆಣಸಿನ್ಕಾಯಿ ಇಲ್ಲ,
ಮಾರ್ಕೊಂಡು ಹೋಗ್ತವಂತ
ಬರ್ರಿ ಸರ್, ನಿಲ್ಸಿ ಕೆಮಿಕಲ್ ಬರ್ರಿ.
ಗಿಡನೇ ಇಲ್ಲ. ಬೇಗ ಬೇಗ ಈ ಕಡೆ ಬಾ, ಈ ಕಡೆ ಬಾ
ಎಲ್ಲಿ ಅರಿಯೋದೆಲ್ಲಿ, ಪುಟ್ಟಿಡೋದೆಲ್ಲಿ,
ಸರ್, ಕತ್ಲಾಯ್ತು ಬೇಗ.
ನೋಡಿ, ಹಸಿಕಾಯಿ ಹರಿಯಕ್ ದಾವಣಗೆರೆ ಅವ್ರು ಬಂದಿದ್ರಂತೆ, ಬುಟ್ಟಿ ಇಡಕ್ ಜಾಗ ಇಲ್ಲ, ಬೇಡ ಹರಿಯೋದು ಅಂದ್ರಂತೆ.
ನಿಂದಣಿಯಲ್ಲ ಅಲ್ಲಿಂದ ಕಡೆಗೆ
ನೋಡಿ ಎಲ್ಲ ಹೆಂಗೆ ಕವರ್ ಆಗಿದೆ.
ಹಂಗೆ ಫುಲ್ ಹಿಂಗೆ ಬಾರಕ್ಕೆ ಗಿಡ ಕುತ್ ಮಲಗ್ಬಿಟ್ಟಿದೆ.
ಇವನನ್ನು ತೋರಿಸ್ಕೊಂಡು ಹೋಗಿ ಸರ್ ಹಂಗೆ
ಅಲ್ಲ ಮೇಡಮ್, ಈ ಕಡ್ಲಿದ್ದ ಆ ಕಡೆ ಹೋತಟಿ 1 ಕೆಜಿ ಉದಿರಿ ಆತಾವ, ಅದನ್ನ ಅರಿಯೋದೆಲ್ಲಿ?
ಅವ್ರನ್ನ.
ಹೌದು,
ನೋಡ್ಸಮ್ಮ, ನೋಡ್ಕೊಂತ ಹೋಗಮ್ಮ ನೋಟ.
ಏ ಹುಷಾರು, ನೋಡ್ಸ್ಕೊಂಡು ಹಂಗೆ ಮುಂದಕ್ಕೆ ಹೋಗಿ ಸರ್.
ಅದೇ ಮತ್ತೆ ಅರಿಯೋದೆಲ್ಲಿ ಸರ್? ಇವಾಗ ಈ ಥರ ಕೆಳಗಿದ್ವಲ್ಲ, ದಾವಣಗೆರೆಯವ್ರು ಬಂದಿದ್ರು ಕೇಳಕ, ಅರಿಯಕ ಜಾಗ ಇಲ್ಲ, ಇದ್ರಾಗ ಹೋಗಕ ಜಾಗ ಇಲ್ಲ ಅಂದಮೇಲೆ ಅರಿಯೋದೆಲ್ಲಿ?
ಹಾಂ ಅಲ್ವಾ,
ಎಲ್ಲ ಕಂಪ್ಲೀಟ್ ಕೊಂಗಿಗಳೆಲ್ಲ ಮುರಿದತ್ತವ, ಬ್ಯಾಡ ಅಂತಂದು ಹೇಳಿದ್ ನಾನು.
ಇದು ಸೆಕ್ರೆಟರಿ ನಿಮ್ದು ಹಿಂಗೆ ಐತಾ?
ಅಷ್ಟು ಕಾಯಿ ಬಂದೈತೆ.
ಯಾವ್ದು
ಯಾವ
ನಮ್ಮ ಸೆಕ್ರೆಟರಿ ಬಂದಿಲ್ಲ.
ಏ ಹುಷಾರು ಹುಷಾರು, ಮುರಿದೋಗ್ಬಿಡುತ್ತೆ.
ಇಲ್ಲ ಇಲ್ಲ,
ಈ ಕಡೆ ಬಂದ್ಬಿಡ್ತೀಯಾ?
ಸೆಕ್ರೆಟರಿ
ಈ ಲೈನಿಗೆ ಬಂದ್ಬಿಡು,
ಅಲ್ಲಿ ಬಂದ್ಬಿಡ್ತೀನಿ.
ಹಿಂಗೈತಾ?
ಮುರಿದ್ರೆ ಅದು.
ಹಿಂಗೈತಲ್ಲ?
ನೋಡಿ ಹೆಂಗಿದೆ
ಅಬ್ಬಾ, ನಂಗೆ ನೋಡಿ ಕಣ್ಣೇ ತುಂಬೋಯ್ತು.
ಅಲ್ಲ, ಐತ್ ನೋಡು, ಕಾಯಿ ಹೆಂಗೈತೆ ಅಂತ ಕೇಳಿದೆ. ಇದ್ರಂಗಿಲ್ಲಪ್ಪ.
ನೋಡಿ ಎಷ್ಟು ರೈತರು ಮಾತಾಡ್ಕೊಂತ ಇದ್ರು ಕಾಯಿ ಭಾರಿ ಇದೆ ಅಂತೆಲ್ಲ. ಅದೇ
ಕಾಯಿ ಯಾವ ರೀತಿ ಇದೆ ಅಂತ ರೈತರು ಭಾಳ ಖುಷಿಯಾಗಿ ಮಾತಾಡ್ತಾ ಇದ್ದಾರೆ. ನೋಡಿ ಯಾವ ಕಡ್ಡಿ ತೆಗೆದ್ರು, ನೋಡಿ ಯಾವ್ದು ಇದು ಮಾಡಿದ್ರು.
ನೋಡಿ,
Golden soil.
Golden soil ಹೆಂಗೆ ವರ್ಕ್ ಮಾಡಿದೆ ಅಂತ ರೈತರು ಮಾತಾಡ್ಕೊಂಡು ಹೋಗ್ತಾ ಇದ್ದಾರೆ. ಎಷ್ಟು ಗಿಡ ನೋಡಿದ್ರೂ ಹಾಗೇ ಇದೆ ನೋಡಿ.
ಇದು ಬಾಳೆ
ರೋಗ ಇದ್ರೂ ಇದು ಯಾವ ರೀತಿ ಇದೆ.
ಅಲ್ಲಿ ಅಲ್ಲ, ನಾಳೆ ಅಂದಂತಿದೆ ಶಾಮಿಲ.
ನೋಡಿ, ಎಲೆಗಿಂತ ಕಾಯೇ ಜಾಸ್ತಿ ಇದೆ ಇದರಲ್ಲಿ.
ಅಲ್ಲ, ಒಂದು ಗಿಡ ಏನಾರ ಕಿತ್ತರೆ ಎಲೆ ಬಿಡಿಸಿದ್ರೆ
ಎಲೆಗಿಂತ ಕಾಯಿ ಜಾಸ್ತಿ ಕಾಣಿಸ್ತಾವೆ.
ಅಲ್ಲ ಮೇಡಮ್, ನೀವು ಜಾಲಳಗ ಬೇರೆಯವರೆಲ್ಲ ಬಂದಿದ್ರೆ ಶಾಮಿಲ್ ಹಾಕಿ, ಕುರ್ಚಿ ಹಾಕಿ, ಶಾಲ ಹಾಕಿ, ಊರಾರ ಹಾಕಿ ಹೋದ್ರ ರೈತರಿಗೆ.
ಹಾ ಹಾ ರೈತರು ಚೆನ್ನಾಗಾಗಿದೆ ಅನ್ನೋದೇ ನಮಗ್ ಪ್ರಶಸ್ತಿ.
ನೀವು ಸುಮ್ಮನೆ ಬಂದಿರ ಅಂತ ನಾನು. ಅಲ್ಲ ಮೇಡಮ್, ನೀವು ಬಂದಾಗ ಕುರ್ಚಿಗಳು
ಹಾಂ,
ಏನಕ್ಕೆ ಬೇಕು ಸರ್,
ಟೇಬಲ್ ಎಲ್ಲ ತಂದು ಇಲ್ಲಿ ಶಾಮಿಲ್ ಹಾಕಿ ನಾವು ಇದು ಮಾಡಿಬಿಡ್ತಿದ್ವಿ, ಎಲ್ಲಾರು ಕರೆ ಕಳ್ಸ್ಕೊಂಡು.
ಮುಂದಿನ ವರ್ಷಕ್ಕೆ
ಬರ್ರಿ ಸರ್, ಇಲ್ಲೇ ಬರ್ರಿ
ನಾವು ಬರ್ತೀವಿ ಅಂತ ಹೇಳಿದ್ರನ.
60,000 ಜನ ರೈತರಾಗ್ತೀರಾ ಮಾಡಿರ್ ಬಿಡಿ ಸರ್.
ಅಲ್ಲ ಅಲ್ಲ, ಸೇವೆ ಮಾಡ್ತೀವಿ ಡಿಫ್ರೆನ್ಸ್ ಇದಕ್ಕೆ ಅದಕ್ಕೆ.
ಇದ್ರ ಎದುರುಗಡೆ ಇನ್ನೊಂದು ತೋಟಕ್ಕೆ ಕರ್ಕೊಂಡು ಹೋಗ್ತಿದ್ದಾರೆ.
ಇದು ರಾಸಾಯನಿಕ ಬಳಸಿರೋದು, ಇದು ಇಂಗ್ಲಿಷ್ ರಾಸಾಯನಿಕ ಬಳಸಿರೋ ಅಂತದ್ದು.
ಇದು ರಾಸಾಯನಿಕನ ಸರ್?
ಹಾಂ, ರಾಸಾಯನಿಕ.
ಅದು ಗೋಡನ್ ಶಾಲ್ದು ಇದು
ಹಾಂ
ಇದು ರಾಸಾಯನಿಕದಿದು.
ರೈತರು ಇಲ್ಲ
ಹ್ಞೂ
ಹಾಂ,
ಕಾಯಿ ಅಷ್ಟಿಲ್ಲ,
ಇಲ್ಲ ಸರ್, ಅದಕ್ಕೆಲ್ಲ
ಇಲ್ಲ ಸರ್, ನೋಡಿ ಸರ್, ಕಾಯಿ ಇದೆ ನೋಡಿ ಇಲ್ಲಿ ತೊಟ್ಟಿಗೆ ಬರಲ್ಲ ಸರ್, ಬರಲ್ಲ ಸರ್.
ಅಷ್ಟೊಂದು ಕಾಯಿ ಇಲ್ಲ.
ಮನೆ ಬಿಟ್ಟು ಕಾತತ್ರ.
ಇಲ್ಲಿ ನೋಡಿ ಸರ್, ಇದ್ರಲ್ಲಿ ಒಂದ್ ರೆಂಬೆಲಿ ಸುಮಾರು ಒಂದ್ 10 ಕಾಯಿ ಇದೆ. ಇದ್ರಲ್ಲಿ ಒಂದ್ ರೆಂಬೆಲಿ ಎಷ್ಟು ಕಾಯಿ ಇದೆ?
25 ಐತಿ ಮೇಡಮ್, ಅದು 25 ಎಣ್ಸಿರೋದು ಅದ್ರ.
ಸುಮ್ಮನೆ ನೋಡಿ ಇದರಲ್ಲಿ
ಹಾ, ಅಲ್ಲ, ಇದ್ರಲ್ಲಿ ರಾಸಾಯನಿಕ ಬಳಸಿರೋದ್ರಲ್ಲಿ
ಇದೊಂದು ರೋಗ ಬಂದೈತೆ ನೋಡಿ ಸರ್ ಈ ವರ್ಷ.
ಹೌದು,
ಇದು
ಸರ್.
ಕಡಿಮೆ ಐತಿ ಮೇಡಮ್. ಇಲ್ಲ,
ಹಾಂ
ಕಡಿಮೆ ಐತೆ ನೋಡಿ.
ಒಂದು 10 ಅಂದ್ರೆ ಮಸ್ತ್ ಆಯ್ತು ಸರ್.
ನೋಡಿ ಸರ್,
ಇನ್ನೊಂದು ಸರ ಮೇಡಮ್ಗ,
ನೋಡಿ
ಗಾ ಸರ್,
ಇದು ಮುದುರು ಹೆಂಗೈತೆ, ಮುದುರು ಹೆಂಗೈತೆ,
ಸರ್, ಅಲ್ಲಿ ನೋಡಿಸಿ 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 ನೋಡಿಸಿ
ಗಾ ಸರ್, ಇದು
ಹಾ,
ಇದು ಮುದುರು ಹೆಂಗೈತೆ
ಹೇಳಿ ಸರ್.
ಕೆಮಿಕಲ್ಲು ಹೊಡೆದಿದ್ದು.
ಮೇಡಮ್,
ಹೌದು
ಹಾಂ
ಎಲೆ ಇದಿಲ್ಲ, ಸ್ಮೂತ್ ಇಲ್ಲ.
ಇದು ಕಾಯಿ ಹೆಂಗಿದೆ, ಅದು ಹೆಂಗಿದೆ ಸರ್?
ಉದುರ್ ಬಿದ್ದ ಬಿಡ್ತಾವೆ ಕೇಳಾಕ.
ಎಲ್ಲಿದೆ ಸರ್ ಕಾಯಿ?
ಹ್ಞೂ
ಅದು ಹೆಂಗಿದೆ, ಇದು ಹೆಂಗಿದೆ?
ಹೌದು.
ಅಲ್ವಾ?
ಗಾ ಕಾಯಿಗ ಕೊಂಗಿ ಮುರಿದ್ರೆ ಗಾ
ಈಗ ನೋಡಿ, ರೈತರು ಹೇಳ್ತಾ ಇದ್ರೆ ಮುದುರು ನೋಡಿ ಇದ್ರಲ್ಲಿ ಹೆಂಗಿದೆ ಅಂತ.
ಮುದುರು ಹೆಂಗೈತೆ ನೋಡ್ರಿ ಸರ್ ಇದು.
ಸರ್ ನೋಡಿ ಸರ್,
ಹೌದು,
ಹಾಂ,
ಕಾಯಿ ಅದಕ್ಕೆ ಇದಕ್ಕೆ ಈಗ ಕಾಯಿ ಸೈಜ್ ಇದೆ ನೋಡಿ ಸರ್, ಅದು ಹೆಂಗಿದೆ ಸೈಜ್?
ಕಾಯೇ ಇಲ್ಲ ಇದರಲ್ಲಿ ನೋಡಿ.
ಸೈಜ್ ನೋಡಿ ಮೇಡಮ್.
ಇರಿ ಇರಿ ಒಂದ್ ನಿಮಿಷ. ಇದು ಗೋಲ್ಡನ್ ಸಾಯಿಲ್ ಬಳಸಿರೋ ಅಂಥದ್ದು,
ನೋಡಿಸಿ ನೋಡಿಸಿ.
ಗಾ ಇದು ಗೋಲ್ಡನ್ ಸಾಯಿಲ್ ಬಳಸಿರೋದು ಕಾಯಿ ಬಲಗೈ ಇದು.
ಯಾವುದೋ ಬಲ್ಗೈದು. ಹ್ಞೂ,
ಇದು ರಾಸಾಯನಿಕ ಬಳಸಿದ್ದು.
ಇದು ರಾಸಾಯನಿಕ, ಇದು Golden soil.
ಹಾಂ, ಇದು ಗೋಲ್ಡನ್ soil. ಹಾಂ, ಅದು ಕೂಡ ಮೇಡಮ್, ಅದು ಹೆಂಗಿದೆ ನೋಡಿ, ಅದು ಕೂಡ ಹೆಂಗಿದೆ ನೋಡಿ.
Shining colour ಹೆಂಗಿದೆ ನೋಡಿ.
ಇದು ಗೋಲ್ಡನ್ ಸಾಯಿಲ್ ಬಳಸಿರೋದು.
ಹ್ಞೂ, ಈ ಕಾಯಿ ಏಸನ್ನು ನೋಡ್ಕ್ಯಾರೆ, ಇದು ಹೆಂಗಿದೆ ಮೇಡಮ್?
ಕೆಳಗಡೆ ಇರೋದು
ಇದು ಲೆಂತ್ ನೋಡಿ, ಈ ಗೋಲ್ಡನ್ ಸಾಯಿಲ್ ಬಳಸಿರೋದು ರಾಸಾಯನಿಕ ಬಳಸಿರೋದಕ್ಕೆ ಲೆಂತ್ ನೋಡಿ,
ತೂಕ ತೂಕ ಇದು ಹೆಂಗಿದೆ, ತೂಕ ಇದು
ತೂಕ
ಇದು
ಹೆಂಗಿದೆ ತೂಕ?
ಹೆಂಗಿದೆ, ಅದು ಹೆಂಗಿದೆ, ಅದಕ್ಕೆ ಇದಾಗುತ್ತೆ ಬಿಡಿ, ಬ್ರೈಟ್ನೆಸ್ ತಗೊಳುತ್ತೆ ಆಟೋಮೆಟಿಕ್.
ಫ್ಲಾಶಲ್ಲಿ ಸರ್.
ಇದು ಗೋಲ್ಡನ್ ಸಾಯಿಲ್ ಬಳಸಿರೋ ಅಂಥ ಕಾಯಿ ಯಾವ ಥರ ಹಿಡ್ದಿದೆ, ಇದ್ರ ಲೆಂತ್ ನೋಡಿ ಎಷ್ಟು ಉದ್ದ ಇದೆ ಲೆಂತ್. ಇದು ರಾಸಾಯನಿಕ ಬಳಸಿರೋಂಥದ್ದು 2 ರಂಬೆ ಹಿಡಿದಿದ್ದಾರೆ, ಗೋಲ್ಡನ್ ಸಾಯಿಲ್ ಬಳಸಿರೋದು ಹಿಡಿದಿದ್ದಾರೆ. ಸರ್, ಇದ್ರಲ್ಲಿ ಅಂದಾಜು ಎಷ್ಟು ಕಾಯಿ ಇದೆ ಸರ್?
ಅದು ಎರಡು ಕೊಂಗಿ ಕಲ್ತ 25 ಮೇಡಮ್ ಅಷ್ಟೇ. ಅದು ಒಂದೇ ಕೊಂಗಿಗೆ 25 ಇದೆ.
ಅಲ್ಲ, ಅಷ್ಟಿಲ್ಲ ಸರ್ ಅದರಲ್ಲಿ.
ಹಾಂ,
ಒಂದು ಅಂದಾಜು ಹೇಳಿ ಸರ್.
ಹಾಂ,
ಎರಡು ಕಲ್ತು ಅಷ್ಟೇ ಇದಾವೆ.
2 ಕಲ್ತು ಹಾಂ
ಎರಡು ಕಲ್ತು, ಎರಡು ಕೊಂಗಿ ಕಲ್ತು 20,
ಅದು ಒಂದೇ ಕೊಂಗಿ
ಹಾಂ
ಅದು ಒಂದೇ ಕೊಂಗಿಗೆ 25 ಐತೆ.
25.
ಅಂದರೆ ಕ್ವಾಲಿಟಿ ಕಾಯಿ ಅದಕ್ಕೂ ಇದಕ್ಕೂ
20.
ಇದು ಅದು ದಪ್ಪ ಐತೆ, ಇದು ದಪ್ಪ ಕಡಿಮೆ ಐತೆ.
ಇದು ಲೆಂತ್ ನೋಡಿ ಸರ್. ಹಾಂ
ಆಮೇಲೆ ಉದ್ದ ಕಡಿಮೆ, ದಪ್ಪನೂ ಕಡಿಮೆ.
ದಪ್ಪ ಉದ್ದ, ಇದು ಕಡಿಮೆ ಐತೆ.
ಹಾಂ
ಅದು ಎಷ್ಟು ಉದ್ದ ಐತೆ ನೋಡ್ರಿ.
ಹ್ಞೂ ಹೌದು.
ಇದು ಭಾರಿ ಕ್ವಾಲಿಟಿ ಇದೆ ಇದು.
ಹಾಂ,
ಹಾಂ, ನೋಡಿ, ಶೈನಿಂಗ್ ಹೆಂಗಿದೆ, ಕಲರ್ ಹೆಂಗಿದೆ ಇದು ಕಾಯಿ.
ಹಾಂ, ಅದೇ. ಯಾಕಂದ್ರೆ ಸರ್ ನಾವು
ಇದೊಂದು ಈ ವರ್ಷ ಬಂದೈತೆ ಮೇಡಮ್. ಇದು ಏನು ಇದಕ್ಕೇನು ಕಾಯಿ ಈ ಥರ ಆಗಿ ಇವಾಗ ಆಗಿ ಹೋಗ ಗಿಡ ಎಲ್ಲ ಉದುರು ಬಿದ್ದ ಬಿಡ್ತಾವೆ ಕಾಯಿ.
ನೋಡಿ, ರಾಸಾಯನಿಕದಲ್ಲಿ ಈ ತರ ರೋಗ Golden Soil ಬಳಸಿರೋ ಕಡೆ ಇರ್ಲಿಲ್ಲ,
ನೋಡಿಲ್ಲ.
ಇಲ್ಲ ಮೇಡಮ್, ಅಲ್ಲಿ ಇಲ್ಲಲ್ಲ, ನೋಡಿದ್ರಲ್ಲ.
ಕಾಣ್ಲಿಲ್ಲ.
ಎಲ್ಲರ ಹೊಲದಾಗ ಬಂದತ್ತಿದು.
ಅಲ್ಲ,
ಇದಕ್ಕೇನೋ ನಿಮ್ಮ ತಾಗ ಏನೋ ಔಷಧ ಅದಕ್ಕೆ?
ಇದೆ ಇದೆ ಅದು.
ಅಲ್ಲ, ಈಗ ನಾವು ಕೇಳ್ತಾ ಇರೋದೇನೆಂದರೆ, ಈ ರೋಗ ನೀವು ಕೇಳ್ತಾ ಇದ್ದೀರಾ, ಇದೇನು ಹೇಗೆ ಮಾಡೋದು ಅಂತ.
ಹಾಂ ಹಾಂ
ಸರ್, ನೀವು Golden Soil ಗೊಬ್ಬರಗಳನ್ನ ಬಳಸಿದ್ದೀರಾ, ನಿಮಗೆ ಆ ತೋಟದಲ್ಲಿ ಏನಾದರೂ ಈ ಥರ ರೋಗ ಕಂಡಿದೆಯಾ ನಿಮಗೆ?
ಹ್ಞೂ. ಇಲ್ಲ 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 ಇಲ್ಲ,
ಕಂಡಿಲ್ಲ.
ಒಟ್ಟು ನಾನು
ಕಂಡಿಲ್ಲ.
ಇದು ರಾಸಾಯನಿಕ ಬಳಸಿರೋ
ನೋಡಿಲ್ಲ, ಅದ ನೋಡಿಲ್ಲ. ಹ್ಞೂ.
ಹೌದು ಹೌದು
ತೋಟ ಇದು.
ರಕ್ಷಕು ಅಸ್ತ್ರ ಸ್ಪ್ರೇ
ಹೌದು ಹೌದು.
ಇಲ್ಲಿ ಈ ರೋಗ ಬಂದಿದೆ.
ಮಾಡಿದ್ರೆ ಅದು ಹೋಗುತ್ತೆ.
ಹ್ಞೂ
ಇದಕ್ಕೆ
ಇವೆಲ್ಲ ಕಾಯೆಲ್ಲ ಉದುರೇ ಬಿಡ್ತಾವ.
ಹ್ಞೂ.
ಹೌದು ಹೌದು
ಈ ಥರ ನಮ್ಮ ಕಾಯಲ್ಲಿ, ನಮ್ಮ Golden Soil ಗೊಬ್ಬರದಲ್ಲಿ ಈ ಥರ ರೋಗ ಬಂದಿಲ್ಲ
ಹ್ಞೂ
ಬಂದಿಲ್ಲ ಬಂದಿಲ್ಲ ಸರ್, ಬಂದಿಲ್ಲ ಬಂದಿಲ್ಲ
ನಿಮಗೆ, ಬಂದಿಲ್ಲ.
ಅದಕ್ಕೆ ಅಸ್ತ್ರ ರಕ್ಷಕ್ ಪ್ಲಸ್ ಹೊಡೆದು ಬಿಟ್ರೆ ಯಾವ
ಬಂದಿಲ್ಲ.
ಸರಿನಾ?
ಬರಲ್ಲ ಸರ್ ಅದು.
ಹೌದು,
ಈ ರೋಗ ಇಲ್ಲಿ ಕೇಳಿದ್ರಲ್ಲ, ಆ ತೋಟದಲ್ಲಿ ನಡ್ಕೊಂಬಂದ್ರಿ, ಎಲ್ಲಾದರೂ ಕಂಡ್ತಾ ಈಗ ಈ ಥರ?
ಹ್ಞೂ ಹಾಂ, ನೋಡಿಲ್ಲ, ಇಲ್ಲ, ಕಂಡಿಲ್ಲ ಕಂಡಿಲ್ಲ ಕಂಡಿಲ್ಲ.
ಇಲ್ಲ ಇಲ್ಲ.
ಕಂಡಿಲ್ಲ
ಕಂಡಿಲ್ಲ.
ಕೊಟ್ಟಿದ್ದೆ ಒಂದು.
ಗೋಲ್ಡನ್ ಸಾಯಿಲ್
ಹ್ಞೂ, ನೋಡಿ
ರೋಗ.
ಕಾಪಿ ಒಂದೇ ಸರ್,
ಮೇಡಮ್. ಹ್ಞೂ, ಇದು
ನೋಡಿದ್ರಲ್ಲ?
ಕಾಪಿ ಒಂದೇ.
ನೀರು ಸ್ವಲ್ಪ ಭಾಳ ನಿಂತ್ಕೊಂತದಲ್ಲ ಮೇಡಮ್, ಅದಕ್ಕೆ ಹಂಗೆ ಇದಾಗತ್ತೆ ಅಷ್ಟೇ.
ಹ್ಮ್
ಇಲ್ಲೊಂದೇ ಸರ್, ಸ್ವಲ್ಪ ಮುಂದ್ಗಡೆ
ಕಾಯಿ ಬೇಸತ್ತೆ ಒಳಗೆ ಬಿಡಂಗೆ
ಹ್ಞೂ ಹ್ಞೂ.
ಅದು ದಾರಿ ಇದೆ ಮಾಮ.
ಏ ಇಲ್ಲ ಅಲ್ಲ, ತೇವಾಯ್ತು.
ಏಕಿನ್ನ ಏಕೆ ಹಿಂಗೆ ಎಲ್ಲಿ ಏನು?
ಇಲ್ಲ ಒಳಗಡೆ
ಏನ್ ಸುಮಾರು 5 ಅಡಿ ಐತೆ.
ರಮೇಶ ಸ್ವಲ್ಪ ಮುಂದ್ಗಡೆ ನೋಡು, ಸ್ವಲ್ಪ ಹಂಗೆ ನೋಡು.
ಅಲ್ಲ ಮೇಡಮ್, ಕೆಳಗ್ಲಿದ್ದ ಮ್ಯಾಕ ಇಷ್ಟೈತೆ ಇದು.
ಹ್ಮ್ ಹೌದು,
ಹೈಟ್ ಅಲ್ಲ ಮೇಡಮ್, ಆ ಹೊಲ್ದಕ್ಕಿನ ಇದು ಎಷ್ಟು ಹೈಟ್ ಐತೆ?
ಹಾ, ಹೈಟ್ ಐತೆ, ಹೈಟು ಐತೆ, ಗ್ರೋತ್ ಇದೆ, ಒಳ್ಳೆ ಇದು ಬಂದಿದೆ.
ಮೇಡಮ್? ಇದು 1.5 ಎಕರೆ ಐತೆ, ಬರೀ
ಹಾ,
ಅಲ್ಲ, ಇದು ಏನಕ್ಕೆ
10 ಚೀಲ.
ಯಾವ ಟೈಮಲ್ಲಿ ನೀವು ಇದಕ್ಕೆ ಸ್ಪ್ರೇ ಕೊಟ್ಟಿದ್ದೀರಾ Golden Soil?
ಒಂದು.
ಫ್ಲವರ್ ಇಂದಾಗ ಮೇಡಮ್.
ಫ್ಲವರ್ ಮೇಡಮ್ ಕಾಯಿಗೆ
ಹಾಂ,
ಹಾಂ, ಫ್ಲವರ್ ಇದು.
ಇದಕ್ಕೆ ಮಚ್ಚಕಾಯಿಗೆ ಎರಡಕ್ಕೆ ಕೊಟ್ಟಿದ್ದು ಮೇಡಮ್ ಅಷ್ಟೇ.
ಈಗ ಇದು ಕಾಯಿಗೆ ಮತ್ತೆ ಇದು ಹೂ ಬರೋದಕ್ಕೆ, ಕಾಯಿ ಬರೋದಕ್ಕೆ ಸ್ಪ್ರೇ ಕೊಟ್ಟ ನಂತರ ನಿಮ್ಗೆ ಏನೇನ್ ಬದಲಾವಣೆ ಕಾಣಿಸ್ತಿದೆ ಈ ತೋಟದಲ್ಲಿ?
ಹ್ಞೂ, ಇದೆಲ್ಲ ಬದಲಾವಣೆ ಆಗಿರೋದಕ್ಕೆ ಮೇಡಮ್ ಈ ಕಾಯಿನ ಈ ಸೈಜು ಈ ಕಾಪು ಸೆಟ್ ಆಗಿರೋದು.
ಹ್ಮ್ ಕ್ರಾಪ್ ಸೆಟ್ ಆಗಿರೋದು.
ಹಾಂ, ಇದು ನೋಡಿ ಮೇಡಮ್, ಇದು ಏನು ಎಷ್ಟು ಕಾಯಿ ಐತೆ ನೋಡಿರಿ ಮೇಡಮ್. ಇದು ಎಣಸದ 30 ಮೇಲೆ ಐತೆ ಅದು.
ಎಷ್ಟು ಕಾಯಿ ಇದೆ? ಹೌದು
ನನ್ನೊಂದು ಗಾಡಿ ಅಕ್ಕೆ ಮನಕ್ ಆಯ್ತು
ಹೌದು,
ಒಂದು ರಂಬೆಲೆ
ಮೇಡಮ್ ಸರ್ ಬರ್ತಾರೆ ಗಾಡಿಯಾಗ.
ಒಂದು ರೆಂಬೆಯಲ್ಲಿ ಮತ್ತು ಒಂದು ಗಿಡಕ್ಕೆ 10 ರೆಂಬೆ 12
30 ಒಂದ್ ರೆಂಬೆಲಿ.
ನನ್ನ ಫೋನ್ ಅಲ್ಲೇ ಐತೆ ನೋಡಿ, ನನ್ನ ಫೋನಿಗೆ ಮಾಡಿ.
ರೆಂಬೆ ಬರ್ತಾವೆ ಲೆಕ್ಕ ಹಾಕ್ಯಾರ ಮೇಡಮ್.
ಹ್ಮ್ ಒಂದ್ 300 ಕಾಯಿ ಅಂತೂ ಸಿಗುತ್ತೆ ಗಿಡಕ್ಕೆ.
ಅಂತ ಬರ್ತದೆ ಮೇಡಮ್. ಇದು ಹೈಟ್ ಐತೆ ಅಲ್ಲ ಗಿಡ ಬರ್ತದೆ, ಅದಕ್ಕೇನು ಹೈಟ್ ಅಲ್ಲ ಮೇಡಮ್, ಇದು 5 ಅಡಿ ಹೈಟ್ ಐತೆ ಇದು.
ಬರ್ತೈತೆ. ಹೌದು, 5 ಅಡಿ ಐತೆ ಸರ್.
ಇದೆಲ್ಲ ಬಕ್ಕಿ ಬಿಟ್ಟತ್ತೆ ಅಷ್ಟೇ.
ಇದು ಎಷ್ಟು ಎಕರೆ ಇದೆ ಸರ್? ಇದು ಎರಡನೇ ತೋಟ ನಾವು ತೋರಿಸ್ತಾ ಇರೋದು.
ಇದು 2 ಎಕರೆ ಮೇಡಮ್.
ಇದು 2 ಎಕರೆ, ಅಲ್ಲಿರೋದು 3.5 ಎಕರೆ, ಒಟ್ಟು 5.5 ಎಕರೆ ಫ್ಲಾಟು
ಹ್ಞೂ, ಅದು 3.5 ಎಕರೆ. ಹ್ಞೂ
5.5 ಎಕರೆಗೆ ಮಾಡಿದ್ದೀರಾ
ನಾವು ಇವಾಗ ಇದು ಮಾಡ್ತಾ ಇರೋದು.
ಹ್ಞೂ ಹ್ಞೂ.
ಎರಡು ತೋಟಕ್ಕೆ.
ಈ ಹೂ ಕಾಯಿ Golden Soil ಹೊಡೆದ ನಂತರ ಬಹಳ ಚೆನ್ನಾಗಿ ಸೆಟ್ಟಿಂಗ್ ಆಗಿದೆ ಸರ್.
ಹೌದು ಹೌದು ಮೇಡಮ್.
ಇವಾಗ ಒಟ್ಟಾರೆ ರಾಸಾಯನಿಕಕ್ಕಿಂತ Golden Soil ಬೆಟರ್ ಅನ್ಸಿದ್ಯಾ?
ಹೌದು ಮೇಡಮ್, ಹೌದು ಮೇಡಮ್. ಅದೇ
ಹಾ, ಇರ್ಲಿ.
ಶ್ರೀಧರ್ ಸರ್ ಬನ್ನಿ ತೋರಿಸಿ.
ಅದೇ ಇದಕ್ಕೆ ನಾವು ಇದು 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 ಹಿಂಗೆ ಆಗಿರೋದಕ್ಕೆ ಮೇಡಮ್, ಇದೊಂದು ಕೊಂಗೆ ಎಣ್ಸಕ್ಕೆ ಆತತ ಮೇಡಮ್ ಹೇಳ.
ಹಾ
ಈಗ ಕಾಯಿ ಎಣ್ಸೋಕ್ಕಾಗಲ್ಲ.
ಇದಕ್ಕೆ 30 ಕಾಯಿನ ಜಾಸ್ತಿ ಐತೆ ಮೇಡಮ್ ಇದು.
ಒಂದೊಂದು ಗಿಡ ಎಲ್ಲ ತೋರಿಸಿ ಸ್ವಲ್ಪ. ಸರ್ ನೀವು ಜೊತೇಲಿ ನಡ್ರಿ, ತೋರಿಸ್ರಿ ಸ್ವಲ್ಪ.
ಹಾಂ, 30 ಕಾಯಿ ಕಡಿಮೆ ಐತಾ?
ಹಾ,
ಹ್ಞೂ
ಇದು ಎರಡನೇ ತೋಟ,
ಹ್ಞೂ,
ಎರಡನೇ ತೋಟ.
ಇಂದು ಎರಡನೇ ತೋಟ
ಟೆಕ್ನಾಲಜಿ.
ಆಯ್ತು ಮೇಡಮ್, ಇಷ್ಟೇ
ಒಂದು
ಮುಂದೆ ಹೇಳ್ರಿ.
ಸಾಕು ಮೇಡಮ್ ನಮಗೆ.
ಸ್ವಲ್ಪ ತೋರಿಸ್ಬಿಡಿ. ನೀವು ಮುಂದೆ ಬನ್ನಿ, ನಮಗೆ ತೋರಿಸಿ.
ಇದು ಅದಕ್ಕೆ ಇದಕ್ಕೆ ಏನು ಕಾಯಿ ಸೈಜ್ ಕಮ್ಮಿ ಬರ್ತದೆ ಸರ್ಗ,
ಹ್ಮ್
ಅಂದರೆ ಇದು ಸ್ವಲ್ಪ ಲೇಟಾಗಿ ಬಳಸಿದ್ದಾರೆ.
ಲೇಟಾಗಿ ಬಳಸಿದಾರ ಸ್ವಲ್ಪ ಕಮ್ಮಿಯಲ್ಲಿ ಸರ್.
ಹಂಗಲ್ಲ ಸರ್, ಇದಕ್ಕೆ ಸುತ್ತು ಕಡಿಮೆ ಹಾಕಿವಿ
ಇಲ್ಲಿ
ಹ್ಮ್
ನಾವು ಇದಕ್ಕೆ ಹಾಕಿರೋ.
ನೋಡಿ ಸರ್.
ಇರಿ ಇರಿ ಇರಿ
ಸರ್, ನೆಕ್ಸ್ಟ್ ಇಯರ್ ಇಂದ Golden Soil ಬಿಟ್ಟು ಬೇರೆ ಯಾವ ಪ್ರಾಡಕ್ಟ್ ಬಳಸಲ್ಲ ರಾಸಾಯನಿಕ?
ಏ ಬಳಸೋದಿಲ್ಲ ಮೇಡಮ್,
ಸರ್, ನೀವು
Golden Soil ಮಾತ್ರ
ಹ್ಞೂ.
ಬುಡಕಾಯಕ್ಕಿಂತ
ಹಾಂ.
ನಾವು ಇನ್ನೂ ಸ್ವಲ್ಪ ಮೇಂಟೆನೆನ್ಸ್ ಕಡಿಮೆ ಸ್ವಲ್ಪ ನಮಗೆ ಒಂದು ಹೊಲ ತಗೊಂಡು
ಮೇಲ್ಕಾಯಿ ಚೆನ್ನಾಗಿ. ಬರ್ರಿ ಸರ್.
ಹ್ಞೂ.
ಹಾಂ,
ಲಾಸ್ ಆಗಿ ಅದರ್ಲಿಂದ ನಮಗೆ ತರಕ ಇದು ಆಗಿಲ್ಲ.
ಬಡವ್ರ
ಅದೇ ಅದೇ.
ಹಾಂ
ಬೆಳೆ ಸರ್, ಬಡವ್ರ ಗೊಬ್ಬರ Golden Soil. ಯಾಕೆಂದ್ರೆ ಇವಾಗ ನೋಡಿ, ನೀವು ರಾಸಾಯನಿಕಕ್ಕೆ 80,000 ಲಕ್ಷ ಖರ್ಚು ಮಾಡ್ತೀರಾ.
ಸರ್, ನಾವು ಇವಾಗ ಇದು ಇದು ಐತಲ್ಲ ಸರ, ಈ ವರ್ಷ ಹೊಲ ಬಿಟ್ಟು ಹೋಗಂಗಾಗತ್ತೆ ಸರ್ ನಮಗೆ.
ಹ್ಞೂ, ಅಲ್ಲಿ ತೋರಿಸಿ ಸರ್.
ಹಾಂ, ಇಷ್ಟು ಇದೈತಲ್ಲ ಕಾಯಿ, ಎಷ್ಟು ಜಂಪು ಎಷ್ಟಿದು.
ಹ್ಞೂ,
ನಾವು ಸರ್ ಬರೀ 8 ಚೀಲ ಹಾಕಿರೋದು ಎಕರೆಗೆ. ಕೆಲವು ಮಂದಿ
ಅಲ್ಲಲ್ಲ.
ಹ್ಞೂ.
15 ಚೀಲ ಹಾಕಿ ಈ ಥರ ಇಲ್ಲ, 15 ಚೀಲ ಹಾಕಿ ನಮ್ಮ ಇದು ಈ ನಿಮ್ಮ ಔಷಧಕ್ಕೆ,
ಇಲ್ಲ ಅಂದ್ರೆ ಇರಿ ಇರಿ ಇರಿ, ಅವ್ರಿಗೆ ಹೇಳೋದು ಗೊತ್ತಾಗ್ತಿಲ್ಲ.
ಹಾಂ,
ನಿಮ್ಮ ಔಷಧ.
ಅಂದ್ರೆ ಈಗ ನೋಡಿ, 18 ಚೀಲ ಗೊಬ್ಬರ ಹಾಕಿರೋಂಥ ರೈತರದನು Golden Soil ಸ್ಪ್ರೇ ಮಾಡಿರೋಂಥ ರೈತರು ಬೆಳೆ ಬಂದಷ್ಟು ಬಂದಿಲ್ಲ.
ಹಾಂ, ಬಂದಿಲ್ಲ ಮೇಡಮ್, ಬಂದಿಲ್ಲ ಬಂದಿಲ್ಲ.
ಬಂದಿಲ್ಲ ಅಲ್ವಾ ಸರ್?
ಈ ಕಾಯಿ ಈ ಜಂಪು ಇಷ್ಟು ಇದು ಮತ್ತೆ ಭೂಮಿನೂ ಅಷ್ಟು ಟಂಪರಾದ ಭೂಮಿ ಅಲ್ಲ ಮೇಡಮ್,
ಹಾಂ, ಈ ಎಲ್ಲ ಹಾಂ ಹಾಂ
ಫಲವತ್ತತೆ ಮಣ್ಣಲ್ಲ.
ಅಷ್ಟು ಅಲ್ಲ ಅಲ್ಲ ಅಲ್ಲ.
ಆದರೂ Golden Soil ಬಳಸಿ ಚೆನ್ನಾಗಾಗಿದೆ.
ಹಾಂ, ಅದು ಬೆಳೆಸೋದಕ್ಕೆ ಚೆನ್ನಾಗಿರೋದು.
ಕೊಟ್ಟಿಗೆ ಗೊಬ್ಬರ ಏನಾದರೂ ಹಾಕಿದ್ರಾ ಈ ನೆಲಕ್ಕೆ?
ಹ್ಞೂ,
ಕೊಟ್ಟಿಗೆ ಗೊಬ್ಬರ ಏನಾರ ಬಳಸಿದ್ರಾ ಈ ನೆಲಕ್ಕೆ?
ಇಲ್ಲ ಇಲ್ಲ ಇಲ್ಲ.
ಬಳಸಿಲ್ಲ.
ಕೊಟ್ಟಿಗೆ ಒಳಗೆ ಬೆಳೆದ್ರೆ ಇನ್ನೂ ಹೆಂಗಿರ್ತೈತೆ ಏನು ಅಲ್ವಾ
ಸಾಕು.
ಆಯ್ತು.
ಇಲ್ಲಿ ಹೊಲ್ದಾಗ.